ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Suddi five YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ನಮ್ಮ ರಾಜ್ಯದ ರೈತರಿಗೆ ಇವಾಗ ಬೆಳೆ ವಿಮೆ ಕುರಿತಂತೆ ಮತ್ತು ಕಿಸಾನ್ ಸಮ್ಮಾನ್ ಹಾಗೂ ರಾಜ್ಯದ ರೈತರಿಗೆ ಸಾಲ ಮನ್ನಾ ಕುರಿತಂತೆ ಮುಖ್ಯವಾದ ಮಾಹಿತಿಗಳು ಬರ್ತಾ ಇದೆ. ಹೌದು ಫ್ರೆಂಡ್ಸ್, ನಮ್ಮ ರಾಜ್ಯ ಸರ್ಕಾರದಿಂದ ರಾಜ್ಯದ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನೀವು ಕೂಡ ಏನಾದರೂ ಈಗಾಗಲೇ ಸಾಲ ಮನ್ನಾಗಾಗಿ ಏನಾದರೂ ಕಾಯ್ತಾ ಇದ್ರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದೇ ಕುರಿತಂತೆ ಹೆಚ್ಚಿನ ಒಂದು ಮಾಹಿತಿ ಕೂಡ ಇಲ್ಲಿ ಬಂದಿದ್ದು, ರೈತರಿಗೆ ಕಿಸಾನ್ ಸಮ್ಮಾನ್ ಆಗಿರ್ಬೋದು ಮತ್ತು ರೈತರು ಈಗಾಗಲೇ ಕಾಯುತ್ತಿರುವ ಬೆಳೆ ವಿಮೆಯ ಒಂದು ಹಣದ ಬಗ್ಗೆ ಆಗಿರ್ಬೋದು, ಹಲವಾರು ಒಂದು ಮಾಹಿತಿಗಳು ಈ ಒಂದು ವಿಡಿಯೋದಲ್ಲಿ ನಾವು ಕಂಪ್ಲೀಟ್ ಆಗಿ ನೋಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ ಸುದ್ದಿ ಫೈ ಯೂಟ್ಯೂಬ್ ಚಾನಲ್ಗೆ. ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಕ್ಲಿಕ್ ಮಾಡ್ತಾ ಆಲ್ ಎನ್ನುವ ಬಟನ್ ಒತ್ತಿ. ಇದರಿಂದ ಮುಂದೆ ನಾವು ಹಾಕುವೆಲ್ಲ ಹೊಸ ಹೊಸ ವಿಡಿಯೋಗಳನ್ನು ನೀವು ಮೊದಲು ನೋಡ್ಬೋದು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟವಾದರೆ ತಪ್ಪದೆ ಒಂದು ಲೈಕ್ ಮಾಡಿ. ಬನ್ನಿ ಗೆಳೆಯರಿಂದ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ನಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಕೇಂದ್ರ ಸರ್ಕಾರ ನೀಡ್ತಾ ಇರುವ ಹಲವಾರು ಒಂದು ಯೋಜನೆಗಳಲ್ಲಿ ರೈತರ ಬೆಳೆ ವಿಮೆ ಮತ್ತು ಬೆಳೆ ರೈತರ ಕಿಸಾನ್ ಸಮ್ಮಾನ್ ಈ ಒಂದು ಯೋಜನೆಗಳು ರೈತರಿಗೆ ಮುಖ್ಯವಾದ ಯೋಜನೆ ಅಂತಲೇ ಹೇಳ್ಬೋದು. ಈ ಒಂದು ಯೋಜನೆ ಮೂಲಕ ಹಲವಾರು ಜನ ರೈತರು ಈಗಾಗಲೇ ಹಣವನ್ನು ಕೂಡ ಅವರ ಒಂದು ಬ್ಯಾಂಕ್ ಖಾತೆಗಳಲ್ಲಿ ಪಡೆದುಕೊಂಡಿದ್ದಾರೆ. ನೀವು ಕೂಡ ಅಂತ ಒಬ್ಬ ರೈತರಾಗಿದ್ರೆ ವಿಡಿಯೋಗೆ ಲೈಕ್ ಮಾಡ್ತಾ ಕಮೆಂಟ್ ಅಲ್ಲಿ ತಪ್ಪದೆ ಎಸ್ ಅಂತ ಒಂದು ಕಮೆಂಟ್ ಕೂಡ ನೀವು ನಮಗೆ ಮಾಡಬಹುದು. ಗೆಳೆಯರಲ್ಲಿ, ನಿಮಗೆ ಮೊದಲನೇದಾಗಿ ಒಂದು ಮುಖ್ಯವಾದ ಮಾಹಿತಿ ಬರ್ತಾ ಇದೆ. ನೀವು ಕೂಡ ಏನಾದರೂ ಬೆಳೆ ವಿಮೆಯ ಒಂದು ಹಣಕ್ಕಾಗಿ ಕಾಯ್ತಾ ಇದ್ರೆ ಗೆಳೆಯರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಕೇಂದ್ರ ಸರ್ಕಾರ ಬೆಳೆ ವಿಮೆಯನ್ನ ಯಾವುದೇ ಒಂದು ಪ್ರಕೃತಿ ವಿಕೋಪಕ್ಕೆ ರೈತರು ಬೆಳೆದ ಬೆಳೆಗಳು ಹಾಳಾದಲ್ಲಿ ಅಂತವರ ಖಾತೆಗೆ ಈ ಒಂದು ಬೆಳೆ ವಿಮೆ ಮೂಲಕ ಹಣವನ್ನ ಬಿಡುಗಡೆ ಮಾಡುತ್ತೆ. ಇದೇ ಕುರಿತಂತೆ ಇವಾಗ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಹೆಸರಲ್ಲಿ ರೈತರಿಗೆ ಒಂದು ಭಾರಿ ಮೋಸ ಅಂತಾನೆ ಹೇಳ್ಬೋದು. ಹೌದು ಫ್ರೆಂಡ್ಸ್, ತಮ್ಮ ಹೊಲದಲ್ಲಿ ಬಿತ್ತಿದ ಬೆಳೆಯನ್ನ ಯಾವುದೇ ಒಂದು ಪ್ರಕೃತಿ ವಿಕೋಪಕ್ಕೆ ತುತ್ತಾದರೆ ಅನುಕೂಲವಾಗಲಿ ಅಂತ ನೂರಾರು ರೈತರು ತಮ್ಮ ಒಂದು ಬೆಳೆ ವಿಮೆಯನ್ನ ಮಾಡಿಸಿರ್ತಾರೆ. ಮತ್ತು ಈಗಾಗಲೇ ನಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ರಾಜ್ಯದಲ್ಲಿ ಸುರಿಯುತ್ತಿರುವ ಒಂದು ಭಾರಿ ಮಳೆಯಿಂದಾಗಿ ಹಲವಾರು ರೈತರ ಬೆಳೆ ನಾಶವಾಗಿದೆ. ಆದರೆ ಇಲ್ಲಿಯವರೆಗೆ ಯಾವ ಒಂದು ರೈತರಿಗೆ ನ್ಯಾಯಯುತವಾದ ಒಂದು ಬರಬೇಕಾದ ಬೆಳೆ ವಿಮೆ ಮಾತ್ರ ಬಂದಿಲ್ಲ ಮತ್ತು ಬೆಳೆ ವಿಮೆಗಾಗಿ ಅಲೆದು ಅಲೆದು ಹಲವಾರು ಜನ ರೈತರು ಸುಸ್ತಾಗಿದ್ದಾರೆ ಅಂತಾನೆ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇಲ್ಲಿ ಮೊದಲನೇದಾಗಿ ಬೀದರ್ ಜಿಲ್ಲೆಯಿಂದ ಒಂದು ಮಾಹಿತಿ ಬರ್ತಾ ಇದೆ. ಬೀದರ್ ಜಿಲ್ಲೆಯಲ್ಲಿ ನಾಲ್ಕು ಲಕ್ಷಕ್ಕೂ ಅಧಿಕ ಜನ ರೈತರು ಈ ವರ್ಷ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಬೆಳೆ ವಿಮೆಯನ್ನ ಮಾಡಿಸಿದ್ದಾರೆ. ಇಲ್ಲಿಯವರೆಗೂ ಅಂತವರೊಂದು ರೈತರ ಬೆಳೆ ಹಾನಿಯ ಬೆಳೆ ಹಾನಿಯ ವಿಮೆಯ ಹಣ ರೈತರ ಕೈ ಸೇರಿಲ್ಲ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಇಲ್ಲಿನ ರೈತರ ಗೋಳನ್ನ ಕೇಳುವರು ಯಾರು ಇಲ್ಲದಂತ ಒಂದು ಪರಿಸ್ಥಿತಿ ಈಗಾಗಲೇ ಇಲ್ಲಿ ನಿರ್ಮಾಣವಾಗಿದೆ. ರೈತರಿಂದ ಸಾವಿರಾರು ರೂಪಾಯಿಗಳ ಒಂದು ಬೆಳೆ ವಿಮೆನ ಮಾಡಿಸಿಕೊಂಡು ಈಗ ರೈತರಿಗೆ ಹಣವನ್ನ ಕೊಡದೆ ಅಧಿಕಾರಿಗಳು ಬಡ ರೈತರ ಬದುಕಿನ ಜೊತೆಗೆ ಆಟವಾಡುತ್ತಿದ್ದಾರೆ ಎಂದು ಕೂಡ ಇವಾಗ ಇಲ್ಲಿ ಮಾಹಿತಿ ಬರ್ತಾ ಇದೆ. ಹೌದು ಫ್ರೆಂಡ್ಸ್, ಹಲವಾರು ಜನ ರೈತರು ಸಾಲವನ್ನು ಕೂಡ ಮಾಡಿ ಅವರ ಒಂದು ಬೆಳೆಯನ್ನ ಬಿತ್ತಿರ್ತಾರೆ. ಈ ಒಂದು ಬೆಳೆ ಬರಗಾಲದಿಂದಲೋ ಅಥವಾ ಪ್ರಕೃತಿ ವಿಕೋಪದಿಂದ ಏನಾದರೂ ಬೆಳೆ ನಾಶವಾದರೆ ಬೆಳೆ ವಿಮೆಯಲ್ಲಾದರೂ ನಾವು ನಾವು ಕಳೆದುಕೊಂಡ ಹಣ ಸಿಗುತ್ತೆ ಎಂದುಕೊಂಡು ಹಲವಾರು ಜನ ರೈತರು ಇವಾಗ ನಿರಾಶೆಯಾಗಿದ್ದಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಒಂದು ಫಸಲ್ ವಿಮಾ ಯೋಜನೆಯಲ್ಲಿ ಜಾರಿಗೆ ಆದಾಗಿನಿಂದಲೂ ರೈತರು ಬೆಳೆ ವಿಮೆ ಮಾಡಿಸುತ್ತಲೇ ಬಂದಿರ್ತಾರೆ. ಆದರೆ ಪ್ರತಿ ವರ್ಷ ಕೂಡ ರೈತರು ಅತಿವೃಷ್ಟಿ ಅಥವಾ ಅನಾವೃಷ್ಟಿಯಿಂದ ಬೆಳೆ ನಾಶವಾಗುತ್ತಲೇ ಇದೆ. ಆದರೆ ರೈತರಿಗೆ ಬರಬೇಕಾದ ಬೆಳೆ ವಿಮೆ ಮಾತ್ರ ಇಂದುವರೆಗೂ ರೈತರ ಕೈ ಸೇರಿಲ್ಲ ಅಂತ ಇವಾಗ ಮಾಹಿತಿ ಬರ್ತಾ ಇದೆ. ಇದು ಸಹಜವಾಗಿ ರೈತರ ಒಂದು ಆಕ್ರೋಶ ಹೆಚ್ಚಿಸುವಂತೆ ಮಾಡಿದೆ ಎಂದು ಕೂಡ ಇಲ್ಲಿ ಮಾಹಿತಿ ನಮಗೆ ಬರ್ತಾ ಇದೆ ಫ್ರೆಂಡ್ಸ್. ರೈತರು ಸಾಲ ಮಾಡಿ ಬಿತ್ತಿದ ಒಂದು ಬೆಳೆ ಈ ವರ್ಷ ರೈತರ ಕಣ್ಣು ಮುಂದೆ ನಾಶವಾಗಿದ್ದರಿಂದ ಹಲವಾರು ಜನ ರೈತರು ಇವಾಗ ಹೈರಾಣಾಗಿದ್ದಾರೆ. ಗೆಳೆಯರೆ, ರೈತರಿಗೆ ಅನುಕೂಲವಾಗಲಿ ಅಂತ ನಮ್ಮ ಕೇಂದ್ರ ಸರ್ಕಾರ ಫಸಲ್ ಬಿಮಾ ಯೋಜನೆಯಲ್ಲಿ ಬೆಳೆ ವಿಮೆಯನ್ನ ಮಾಡಿಸಲು ಸಲಹೆ ನೀಡಿತ್ತು. ಇದರಿಂದ ಜಿಲ್ಲೆಯಲ್ಲಿ ಈ ವರ್ಷ ನಾಲ್ಕು ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಹೆಸರನ್ನ ನೋಂದಾಯಿಸಿ ಹಣವನ್ನ ಕಟ್ಟಿ ಬೆಳೆ ವಿಮೆಯನ್ನು ಕೂಡ ಇಲ್ಲಿ ಮಾಡಿಸಿದ್ದಾರೆ. ಕೃಷಿ ಈಗಾಗಲೇ ಈ ಒಂದು ಜಿಲ್ಲೆಯ ಕೃಷಿ ಇಲಾಖೆ ಅಧಿಕಾರಿಗಳ ಮಾರ್ಗದರ್ಶನದ ಮೇರೆಗೆ ಆಯಾ ಹೋಬಳಿ ವ್ಯಾಪ್ತಿಯಲ್ಲಿರುವ ಕೃಷಿ ಪತ್ತಿನ ಸಹಕಾರಿ ಸಂಘಗಳಲ್ಲಿ ತಮ್ಮ ಬೆಳೆಗೆ ಬೆಳೆ ವಿಮೆಯನ್ನು ಕೂಡ ಮಾಡಿಸಿ ಅಲ್ಲೇ ಹಣವನ್ನು ತುಂಬುವಂತೆ ಕೃಷಿ ಇಲಾಖೆಯ ಅಧಿಕಾರಿಗಳು ಕೂಡ ರೈತರನ್ನ ಒಂದು ಸಲಹೆಯನ್ನು ಕೂಡ ಇಲ್ಲಿ ನೀಡಿದ್ದಾರೆ ಫ್ರೆಂಡ್ಸ್. ಇದು ಇಲ್ಲಿ ನಮ್ಮ ರಾಜ್ಯದ ರೈತರಿಗೆ ವಿಮೆ ಕಟ್ಟಿದ ಹಣವೂ ಕೂಡ ಇಲ್ಲ ಮತ್ತು ಜೊತೆಗೆ ಬೆಳೆ ನಾಶವಾಗಿರುವುದಕ್ಕೆ ಇನ್ಶೂರೆನ್ಸ್ ಹಣವು ಕೂಡ ಬಾರದೇ ಇರುವುದು ಇವಾಗ ಅಧಿಕಾರಿಗಳ ವಿರುದ್ಧ ರೈತರು ತಿರುಗಿ ಬಿದ್ದಿದ್ದಾರೆ ಅಂತಾನೆ ಹೇಳಬಹುದು. ಬಿತ್ತಿದ ಬೆಳೆ ನಾಶವಾದರೆ ಈಗಾಗಲೇ ಬೆಳೆ ವಿಮೆ ಎಲ್ಲಾದರೂ ಮರಳಿ ಹಣ ಬರಬಹುದೆಂದು ಕೂಡ ಅಂದುಕೊಂಡಿದ್ದ ಒಂದು ರೈತರ ಆಕ್ರೋಶಗೊಂಡಿದ್ದು ಇವಾಗ ನಮ್ಮ ಬೆಳೆ ವಿಮೆ ಹಣವನ್ನ ಕೊಡಿ ಎಂದು ಇವಾಗ ಅಧಿಕಾರಿಗಳಲ್ಲಿ ಮನವಿಯನ್ನು ಕೂಡ ಮಾಡಿಕೊಳ್ತಾ ಇದ್ದಾರೆ. ಇನ್ನು ನಮ್ಮ ರಾಜ್ಯದಲ್ಲಿ ಮತ್ತೊಂದು ಇವಾಗ ಮುಖ್ಯವಾದ ಮಾಹಿತಿ ಕೂಡ ಬರ್ತಾ ಇದೆ ಫ್ರೆಂಡ್ಸ್, ರೈತರ ಕೃಷಿಕರ ಸಾಲ ಮನ್ನಾ ಮಾಡುವಂತೆ. ಹೌದು ಫ್ರೆಂಡ್ಸ್, ಹಲವಾರು ಜನ ರೈತರು ಇದೊಂದು ಮನವಿಯನ್ನು ಕೂಡ ಇಲ್ಲಿ ಮಾಡಿಕೊಳ್ತಾ ಇದ್ದಾರೆ.
ಹೌದು ಫ್ರೆಂಡ್ಸ್.
ಈ ಒಂದು ಮಳೆಯ ಪ್ರವಾಹದಿಂದ ನೀರು ಬಂದು ಒಂದು ವಾರ ಜಮೀನುಗಳಲ್ಲಿ ನಿಂತಿದೆ. ಹಾಗಾಗಿ ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿದ್ದು ಇದನ್ನು ಕೇಂದ್ರ ಸರ್ಕಾರದ ಗಮನಕ್ಕೆ ತಂದು ಕೃಷಿಕರ ಸಾಲವನ್ನು ಮನ್ನಾ ಮಾಡಿಸುವಂತೆ ರೈತರು ಸಂಸದರ ಮುಂದೆ ಇವಾಗ ಅವರ ಒಂದು ಪ್ರಸ್ತಾಪವನ್ನು ಇಲ್ಲಿ ಮಾಡಿದ್ದಾರೆ. ಹೌದು ಫ್ರೆಂಡ್ಸ್, ರಾಯಚೂರು ಯಾದಗಿರಿ ಸಂಸದ ಜಿ ಕುಮಾರ್ ನಾಯಕ್ ಅವರು ಸೋಮವಾರ ಅತಿವೃಷ್ಟಿ ಹಾಗೂ ನೆರೆ ಪೀಡಿತ ಪ್ರದೇಶಗಳಿಗೆ ಭೇಟಿಯನ್ನ ನೀಡಿದ್ರು.
ಫ್ರೆಂಡ್ಸ್.
ಇದೇ ಒಂದು ಪರಿಶೀಲನೆ ವೇಳೆ ಈಗಾಗಲೇ ಹಲವಾರು ಜನ ಕೃಷಿಕರು ತಮ್ಮ ಒಂದು ಅಳಲನಲ್ಲಿ ತೋಡಿಕೊಂಡಿದ್ದಾರೆ. ಹೆಚ್ಚಿನ ಪರಿಹಾರ ಮತ್ತು ಸಾಲ ಮನ್ನಾದ ಬೇಡಿಕೆಯನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ ಫ್ರೆಂಡ್ಸ್. ಕೆಲವು ವಾರಗಳು ಕಳೆದಿದ್ದರೆ ತೆನೆ ಕಟ್ಟಿದ ಭತ್ತ ರಾಶಿ ಮಾಡಲು ಬರುತ್ತಿತ್ತು. ಆದರೆ ಈ ಒಂದು ಪ್ರವಾಹ ಬಂದ ಒಂದು ಹಿನ್ನೆಲೆಯಲ್ಲಿ ಭತ್ತ ಆಗಿರ್ಬೋದು, ತೊಗರಿ ಮತ್ತು ಹತ್ತಿಯ ಬೆಳೆಗಳಲ್ಲಿ ಒಂದು ವಾರ ಕಾಲ ನೀರು ನಿಂತಿದೆ. ಈ ಒಂದು ಇದರಿಂದಾಗಿ ಇಡೀ ಬೆಳೆಗೆ ಬೆಳೆ ಹಾಳಾಗಿದ್ದು ಕೃಷಿ ಜಮೀನು ಗಬ್ಬು ನಾರುತ್ತಿದೆ ಎಂದು ಕೂಡ ಇವಾಗ ನಾಯ್ಕರ್ ಮುಂದೆ ಅವರು ತಮ್ಮ ಒಂದು ಅಳಲನ್ನ ಇಲ್ಲಿ ರೈತರು ವ್ಯಕ್ತಪಡಿಸಿದ್ದಾರೆ. ಇನ್ನು ಇದೇ ಒಂದು ಮಾಹಿತಿ ಕುರಿತಂತೆ ಸಮೀಕ್ಷೆ ಮುಗಿಯುತ್ತಿದ್ದಂತೆ ಶೀಘ್ರವೇ ರೈತರ ಖಾತೆಗೆ ಪರಿಹಾರವನ್ನು ಕೂಡ ಬಿಡುಗಡೆ ಮಾಡಲಾಗುವುದೆಂದು ಕೂಡ ಅಲ್ಲಿ ಸಂಸದರು ಇವಾಗ ರೈತರಿಗೆ ತಿಳಿಸಿದ್ದಾರೆ. ಹೌದು ಫ್ರೆಂಡ್ಸ್, ಬೆಳೆ ಹಾನಿ ಮನೆ ಹಾನಿಯ ಕುರಿತಂತೆ ಅಧಿಕಾರಿಗಳಿಂದ ಈಗಾಗಲೇ ಸಮೀಕ್ಷೆ ಕೂಡ ನಡೆಯುತ್ತಿದ್ದು ಸಮೀಕ್ಷೆ ಕಾರ್ಯ ಮುಗಿಯುತ್ತಿದ್ದಂತೆ ಪರಿಹಾರದ ವಿತರಣೆಯನ್ನ ಮಾಡಲಾಗುವುದೆಂದು ಅಲ್ಲಿನ ಒಂದು ಸಂಸದರಾದ ಜಿ ಕುಮಾರ್ ನಾಯಕ್ ಅವರು ಇವಾಗ ತಿಳಿಸಿದ್ದಾರೆ. ಇದೇ ಒಂದು ನಾಯ್ಕಲ್ ಗ್ರಾಮದಲ್ಲಿ ಸುದ್ದಿಗಾರರ ಜೊತೆ ಅವರು ಕೂಡ ಮಾತನಾಡಿದ್ದು, ನಮಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯ ಸರ್ಕಾರದಿಂದ ಮಳೆಯಾಶ್ರಿತ ಒಂದು ನೀರಾವರಿ ಹಾಗೂ ಬಹುವಾರ್ಷಿಕ ಬೆಳೆಗಳಿಗೆ ಪ್ರತಿಯೊಂದು ಹೆಕ್ಟರ್ಗೆ ತಲಾ ಎಂಟು ಸಾವಿರದ ಐದುನೂರು ರೂಪಾಯಿಗಳ ಒಂದು ಹೆಚ್ಚುವರಿ ಪರಿಹಾರ ಘೋಷಣೆ ಮಾಡಿದ್ದು ಶೀಘ್ರವೇ ರೈತರ ಖಾತೆಗೆ ನೀಡಲಿದೆ ಎಂದು ಕೂಡ ಅವರು ತಿಳಿಸಿದ್ದಾರೆ. ಕೇಂದ್ರ ಸರ್ಕಾರದಿಂದ ವಿಶೇಷ ಅನುದಾನ ಪಡೆಯುವ ಬಗ್ಗೆ ರಾಜ್ಯ ಮಟ್ಟದಲ್ಲಿ ಏನು ತೀರ್ಮಾನ ಆಗುತ್ತೆ, ರಾಜ್ಯ ಸರ್ಕಾರದ ನಿಲುವಿನ ಪ್ರಕಾರ ನಾವು ನಡೆದುಕೊಳ್ಳುತ್ತೇವೆ ಎಂದು ಕೂಡ ಅವರು ತಿಳಿಸಿದ್ದಾರೆ. Friends, N D R F ನ ಒಂದು ಮಾರ್ಗಸೂಚಿಯಲ್ಲಿ ಸ್ಥಳೀಯವಾಗಿ ಹೆಚ್ಚಿನ ಒಂದು ಪರಿಹಾರ ಹೇಗೆ ಪಡೆಯಬಹುದು ಎಂಬುದನ್ನು ಅಧ್ಯಯನ ಮಾಡಿ ನಾವು ಕೇಂದ್ರ ಸರ್ಕಾರದ ಗಮನಕ್ಕೂ ಕೂಡ ನಾವು ತರುತ್ತೇವೆ ಎಂದು ಕೂಡ ಅವರಲ್ಲಿ ಪ್ರತಿಕ್ರಿಯಿಸಿದ್ದಾರೆ ಫ್ರೆಂಡ್ಸ್. ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಹಲವಾರು ಜನ ರೈತರು ಇಲ್ಲಿ ಮನವಿಯನ್ನು ಕೂಡ ಅವರಿಗೆ ಮಾಡಿಕೊಂಡಿದ್ದಾರೆ. ಪ್ರತಿ ಬಾರಿ ಪ್ರವಾಹ ಬಂದಾಗ ನೂರಾರು ಮನೆಗಳು ಮುಳುಗಿ ಆಗುತ್ತೆ ಮುಳುಗಡೆ ಆಗುತ್ತೆ. ಇಡೀ ಗ್ರಾಮವನ್ನೇ ಸ್ಥಳಾಂತರ ಮಾಡಿ ಶಾಶ್ವತ ಪರಿಹಾರವನ್ನ ರೈತರಿಗೆ ನೀಡಬೇಕೆಂದು ರೈತರು ತಮ್ಮ ಒಂದು ಅಳಲನ್ನು ತೋಡಿಕೊಂಡಿದ್ದಾರೆ. ಗೆಳೆಯರೆ, ಇದೇ ಒಂದು ಸಾಲ ಮನ್ನಾ ಕುರಿತಂತೆ ನಿಮ್ಮ ಒಂದು ಅನಿಸಿಕೆಯನ್ನು ತಪ್ಪದೇ ನಮಗೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳ ಮೂಲಕ ನಮಗೆ ಉತ್ತಮ ಫೀಡ್ಬ್ಯಾಕ್ ಸಿಗುತ್ತೆ. ಮತ್ತು ಈಗಾಗಲೇ ಇದೇ ಒಂದು ಸಾಲ ಮನ್ನಾ ಕುರಿತಂತೆ ಹೆಚ್ಚಿನ ಒಂದು ಮಾಹಿತಿಯನ್ನು ಕೂಡ ಶೀಘ್ರವೇ ನಮಗೆ ಲಭ್ಯವಾಗಲಿದ್ದು ನಿಮಗೆ ಹೆಚ್ಚಿನ ಒಂದು ಮಾಹಿತಿ ಕೂಡ ನಮ್ಮ ಚಾನೆಲ್ ಮೂಲಕ ನೀವು ಮೊದಲು ನೋಡಬಹುದು. ಇನ್ನು ಇದೇ ರೀತಿ ನಮ್ಮ ಉತ್ತರ ಕರ್ನಾಟಕದ ರೈತ ಭಾಗದಿಂದ ಮತ್ತೊಂದು ಇಲ್ಲಿ ಮುಖ್ಯವಾದ ಮಾಹಿತಿ ಬರ್ತಾ ಇದೆ ಫ್ರೆಂಡ್ಸ್, ಧಾರವಾಡ ಜಿಲ್ಲೆಯಿಂದ. ಹೌದು ಫ್ರೆಂಡ್ಸ್, ಅತಿಯಾದ ಮಳೆ ಬೆಳೆ ಹಾನಿ ಆದ ಕಾರಣ ರೈತರ ಕರಡು ಪಟ್ಟಿಯನ್ನ ಇವಾಗ ಜಿಲ್ಲಾಡಳಿತ ಪ್ರಕಟಣೆ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ ತಿಂಗಳಿಂದ ಅತಿಯಾದ ಒಂದು ಮಳೆ ಆಗ್ತಾ ಇದೆ. ಈ ಒಂದು ಮಳೆಗೆ ಉಂಟಾದ ಬೆಳೆ ಹಾನಿಗೆ ಸಂಬಂಧಪಟ್ಟಂತೆ ಧಾರವಾಡ ಜಿಲ್ಲಾಡಳಿತ ಇವಾಗ ರೈತರಿಗೆ ಒಂದು ಗುಡ್ ನ್ಯೂಸ್ ಅನ್ನು ನೀಡಿದೆ. ರೈತರ ಒಂದು ಕರಡು ಪಟ್ಟಿಯನ್ನು ಪ್ರಕಟಿಸಿದೆ. ರೈತರು ತಮ್ಮ ಒಂದು ವಿವರಗಳನ್ನು ಪರಿಶೀಲಿಸಿ ಆಕ್ಷೇಪಣೆಗಳು ಇದ್ದರೆ ಇದೇ ಒಂದು ಅಕ್ಟೋಬರ್ ಹತ್ತರ ಒಳಗೆ ಈಗಾಗಲೇ ಜಿಲ್ಲಾಡಳಿತಕ್ಕೆ ನೀವು ಸಲ್ಲಿಸಬಹುದು. ಹೌದು ಫ್ರೆಂಡ್ಸ್, ನೀವು ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ನೋಡ್ತಾ ಇರಬಹುದು ಹೇಗೆ ಒಂದು ತಾಲೂಕು ಪ್ರಕಾರ ಒಂದು ಬೆಳೆ ಹಾನಿಗಳ ಒಂದು ವಿವರವನ್ನು ಕಂಪ್ಲೀಟ್ ಆಗಿ ಅವರು ನೀಡಿದ್ದಾರೆ. ಮೊದಲನೇದಾಗಿ ಧಾರವಾಡದಲ್ಲಿ ಹದಿನೇಳು ಸಾವಿರದ ಒಂಬೈನೂರ ಮೂವತ್ತೆರಡು ರೈತರು ಇಲ್ಲಿ ಹದಿನಾಲ್ಕು ಸಾವಿರದ ಮುನ್ನೂರ ಎರಡು ಹೆಕ್ಟರ್ನಷ್ಟೊಂದು ಬೆಳೆ ಹಾನಿಯಾಗಿದ್ದು ಇಲ್ಲಿ ಹದಿನೇಳು ಸಾವಿರದ ಒಂಬೈನೂರ ಮೂವತ್ತೆರಡು ರೈತರಿಗೆ ಪರಿಹಾರ ಸಿಗುತ್ತೆ ಅಂತ ಹೇಳಬಹುದು. ಇನ್ನು ಇದೇ ರೀತಿ ನವಲಗುಂದದಲ್ಲಿ ಇಪ್ಪತ್ತೈದು ಸಾವಿರದ ಎಂಟುನೂರ ಎಂಬತ್ತು ರೈತರು ಮತ್ತು ಇಲ್ಲಿ ಇಪ್ಪತ್ಮೂರು ಸಾವಿರದ ಆರುನೂರ ಇಪ್ಪತ್ತೇಳು ಪಾಯಿಂಟ್ ಹದಿಮೂರು ಹೆಕ್ಟರ್ನಷ್ಟು ಬೆಳೆ ಹಾನಿಯಾಗಿದೆ. ಇದೇ ರೀತಿ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ನೋಡ್ತಾ ಇರಬಹುದು. ಹುಬ್ಬಳ್ಳಿ ಆಗಿರ್ಬೋದು, ಕುಂದಗೋಳ ಆಗಿರ್ಬೋದು, ಹುಬ್ಬಳ್ಳಿ ನಗರ ಮತ್ತು ಅಣ್ಣಿಗೇರಿ ಸೇರಿದಂತೆ ಒಟ್ಟು ಧಾರವಾಡ ಮತ್ತು ಈ ಒಂದು ಹುಬ್ಬಳ್ಳಿ ಜಿಲ್ಲೆಗಳಲ್ಲಿ ಎಷ್ಟು ಜನ ರೈತರು ಪರಿಹಾರ ಪಡೆದುಕೊಳ್ಳಬಹುದೆಂದು ನೀವು ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ನೋಡಬಹುದು ಫ್ರೆಂಡ್ಸ್. ಗೆಳೆಯರಿ, ಒಟ್ಟು ಇಲ್ಲಿ ತೊಂಬತ್ತು ಸಾವಿರದ ನಾಲ್ಕುನೂರ ಎಪ್ಪತ್ತ್ ಮೂರು ರೈತರು ಇವಾಗ ಈ ಒಂದು ಪರಿಹಾರಕ್ಕೆ ಅರ್ಹರಂತ ಹೇಳ್ಬೋದು. ಇನ್ನು ಒಟ್ಟು ಇಲ್ಲಿ ಎಂಬತ್ತೆರಡು ಸಾವಿರದ ನಾಲ್ಕುನೂರ ನಲವತ್ತೆಂಟು ಹೆಕ್ಟೇರ್ ಭೂಮಿಯಲ್ಲಿ ಬೆಳೆ ನಾಶವಾಗಿದ್ದು ಈ ಒಂದು ಸಮೀಕ್ಷೆಯ ಮೂಲಕ ಈ ಒಂದು ವರದಿ ಕೂಡ ಇಲ್ಲಿ ಸಿಕ್ಕಿದೆ. ಗೆಳೆಯರಿ, ಇದೇ ಕುರಿತಂತೆ ಅಕ್ಟೋಬರ್ ಹತ್ತು ಸಂಜೆ ಐದು ಗಂಟೆ ಒಳಗೆ ಸ್ವೀಕೃತವಾಗುವ ಒಂದು ಆಕ್ಷೇಪಣೆಗಳನ್ನು ಪರಿಶೀಲಿಸಿ ಕ್ರಮವನ್ನು ಕೂಡ ಕೈಗೊಳ್ಳಲಾಗುತ್ತೆ ಎಂದು ಈಗಾಗಲೇ ಜಿಲ್ಲಾಧಿಕಾರಿಗಳು ಕೂಡ ಇಲ್ಲಿ ತಿಳಿಸಿದ್ದಾರೆ. ನಂತರ ಆಕ್ಷೇಪಣೆಗಳನ್ನು ಪರಿಗಣಿಸಲಾಗುವುದಿಲ್ಲ. ರೈತರು ಈಗಿನಿಂದಲೇ ತಮ್ಮ ಒಂದು ಬೆಳೆ ಹಾನಿ ವಿವರಗಳನ್ನು ಪರಿಶೀಲಿಸಿ ಅಗತ್ಯ ತಿದ್ದುಪಡಿ ಅಥವಾ ಆಕ್ಷೇಪಣೆಗಳನ್ನು ಸಲ್ಲಿಸಲು ಕೂಡ ಇಲ್ಲಿ ಸೂಚಿಸಲಾಗಿದೆ. ಗೆಳೆಯರೆ, ಹಲವಾರು ಜನ ರೈತರಿಗೆ ಈ ಒಂದು ಮಾಹಿತಿ ಗೊತ್ತಿರಲ್ಲ. ಸ್ಪೆಷಲ್ ಆಗಿ ಉತ್ತರ ಕರ್ನಾಟಕದ ಹುಬ್ಬಳ್ಳಿ ಮತ್ತು ಧಾರವಾಡದ ಒಂದು ಭಾಗದಲ್ಲಿ ಈ ಐದು ತಾಲೂಕುಗಳಲ್ಲಿ ಇರುವ ಎಲ್ಲ ಒಂದು ರೈತರು ಕೂಡ ಶೀಘ್ರವೇ ಏನಾದರೂ ಒಂದು ಆಕ್ಷೇಪಣೆ ಇದ್ದಲ್ಲಿ ತಮ್ಮ ಒಂದು ಹತ್ತಿರದ ಜಿಲ್ಲಾಧಿಕಾರಿಗಳ ಒಂದು ಆಫೀಸ್ನಲ್ಲಿ ಹೋಗಿ ಅಲ್ಲಿ ನೀವು ಅದನ್ನು ಸಲ್ಲಿಸಬಹುದು. ಇದಾದ ಬಳಿಕ ಇದೇ ಅಕ್ಟೋಬರ್ ಹತ್ತು ಆದ ಬಳಿಕ ಯಾವುದೇ ಒಂದು ಆಕ್ಷೇಪಣೆಗಳು ಬಂದಲ್ಲಿ ಅದನ್ನು ಪರಿಗಣಿಸಲಾಗುವುದಿಲ್ಲ ಎಂದು ಕೂಡ ಇಲ್ಲಿ ತಿಳಿಸಿದ್ದಾರೆ. ದಯವಿಟ್ಟು ಗೆಳೆಯರೆ, ಎಲ್ಲ ಒಂದು ರೈತ ಬಾಂಧವರಿಗೆ ಈ ಒಂದು ಮಾಹಿತಿಯನ್ನು ಮರೆಯದೆ ಶೇರ್ ಮಾಡಿ ಮತ್ತು ನಿಮ್ಮ ಒಂದು ಜಿಲ್ಲೆ ಯಾವುದು ತಪ್ಪದೇ ನೀವು ನಮಗೆ ಕಮೆಂಟ್ ಮಾಡಿ. ನಿಮ್ಮ ಜಿಲ್ಲೆಗಳ ಮೇಲೆ ಬರ್ತಿರುವ ಡೈಲಿ ಡೈಲಿ ಒಂದು ಅಪ್ಡೇಟ್ಸ್ ಅನ್ನು ನಾನು ನಿಮಗೆ ನಮ್ಮ ಸುದ್ದಿ ಫೈನ ಚಾನಲ್ನ ಮೂಲಕ ಮೊದಲು ತೆಗೆದುಕೊಂಡು ಬರ್ತೇನೆ ಫ್ರೆಂಡ್ಸ್. ಈಗಲೇ ನೀವು ನಮ್ಮ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಎಲ್ಲ ನಿಮ್ಮ ರೈತ ಬಾಂಧವರಿಗೆ ದಯವಿಟ್ಟು ವಾಟ್ಸಪ್ನ ಮೂಲಕ ಶೇರ್ ಮಾಡಿ, ಅವರು ಕೂಡ ಈ ಒಂದು ಮುಖ್ಯವಾದ ಮಾಹಿತಿಯನ್ನು ತಿಳಿಸಿ. ಮತ್ತು ಇಂಥದೇ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನು ಮೊದಲು ನೋಡಬೇಕಂದ್ರೆ ಈಗಲೇ ನಮ್ಮ ಚಾನಲ್ಗೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ.